Hi hello, welcome to my channel. ಈ ಒಂದು ಕತೆ ತುಂಬ ಇಂಟ್ರೆಸ್ಟಿಂಗ್ ಆಗಿದೆ, ಸ್ವಲ್ಪನೂ ಸ್ಕಿಪ್ ಮಾಡದೆ ನೋಡಿ. ನಮ್ಮ ಮನೆಯ ದೀಪ. ಹೌದು, ಅವಳು ನನ್ನ ಬಿಟ್ಟು ಹೋಗಿ ಇಂದಿಗೆ ಒಂದು ವರ್ಷವಾಯಿತು. ಇದೇ ದೀಪಾವಳಿಯ ಅಮಾವಾಸ್ಯೆ ದಿನ ಅಲ್ಲವೇ ಕ್ಷುಲ್ಲಕ ಕಾರಣಕ್ಕೆ ನನ್ನನ್ನು ಬಿಟ್ಟು ಹೊರಟು ಹೋದಳು. ಅವಳಿಲ್ಲದ ನನ್ನ ಮನೆ ಮನ ಅಂಧಕಾರದಲ್ಲಿ ಮುಳುಗಿ ಹೋಯಿತು. ಈ ಅಂಧಕಾರವನ್ನು ಓಡಿಸಿ ನನ್ನ ಬದುಕಿನಲ್ಲಿ ದೀಪವನ್ನು ಬೆಳಗಲು ನನ್ನ ಮುದ್ದಿನ ಮಡದಿ ದೀಪಾಳೆ ಇಂದು ನನ್ನ ಜೊತೆ ಇಲ್ಲ. ಯಾವಾಗ ನನ್ನ ಬದುಕಿನ ಕಾರ್ಮೋಡ ಕಳೆದು ಬೆಳಕು ಬರುವುದು? ಯಾವತ್ತು ನನ್ನ ದೀಪಾಗೆ ನನ್ನ ಪ್ರೀತಿ ಅರ್ಥವಾಗಿ ನನ್ನ ಬದುಕಿಗೆ ಹಿಂತಿರುಗಿ ಬರುವಳು ಎಂದು ಕಾಯುತ್ತಿದ್ದೇನೆ. ದೀಪ ಹೆಸರೇ ಎಷ್ಟೊಂದು ಸುಂದರವಾಗಿದೆ. ನನ್ನ ಹುಡುಗಿಯೂ ಹಾಗೆ ತುಂಬ ಸುಂದರ. ಅವಳು ನಕ್ಕರೆ ಮೂಡುತ್ತಿದ್ದ ಆ ಗುಳಿ ಕೆನ್ನೆ, ಗುಂಗುರ ಕೂದಲು, ಚೂಪಾದ ಮೂಗು, ಅದಕ್ಕೊಂದು ಸುಂದರ ಮೂಗುತಿ, ಪುಟ್ಟದಾದ ತುಟಿ, ಅಬ್ಬಾ ಸೌಂದರ್ಯದ ಗಣಿ ನನ್ನ ಅರಗಿಣಿ. ಆದರೆ ಕೋಪ ತುಸು ಹೆಚ್ಚೆ. ಆ ಕೋಪದಿಂದ ಅಲ್ಲವೇ ನನ್ನಿಂದ ದೂರ ಸರಿದಿದ್ದು? ಅವಳು ನನ್ನ ಬಿಟ್ಟು ಚೆನ್ನಾಗೇ ಇದ್ದಾಳೇನೋ, ಆದರೆ ನಾನು ದಿನವೂ ಅವಳ ನೆನಪಲ್ಲಿ ಕೊರಗುತ್ತಾ ಇದ್ದೇನೆ. ಅವಳ ಜೊತೆ ಕಳೆದ ಸುಂದರ ಕ್ಷಣಗಳನ್ನು ನೆನೆಯುತ್ತಾ ನನಗಿಂದು ಹಳೆಯದೆಲ್ಲ ನೆನಪಾಗುತ್ತಿದೆ. ಎಷ್ಟು ಚೆನ್ನಾಗಿತ್ತು ಆ ಸಮಯ. 3 ವರ್ಷದ ಕೆಳಗೆ ನಾನು ಮೊದಲ ಬಾರಿ ದೀಪಾಳನ್ನು ನೋಡಿದ್ದು ಹೆಬ್ರಿಯಲ್ಲಿ ನಡೆದ ನನ್ನ ಗೆಳೆಯನೊಬ್ಬನ ಮದುವೆಯಲ್ಲಿ. ನಾನು ಮದುವೆ ಮನೆಗೆ ಹೋಗುತ್ತಿದ್ದಂತೆ ಬಾಗಿಲಲ್ಲೇ ಪನ್ನೀರನ್ನು ಚುಮುಕಿಸಿ ಸ್ವಾಗತಿಸಿದ್ದಳು ಅವಳು. ಅವಳ ಆ ಸುಂದರ ನಗುವಿಗೆ ನಾನು ಮನಸೋತಿದ್ದೆ. ಅವಳ ಮೇಲೆ ಇಟ್ಟ ನೋಟ ತೆಗೆಯಲು ಆಗಲಿಲ್ಲ. ನನ್ನ ಉಳಿದ ಗೆಳೆಯರು ಸಾಕಣೋ ಅವಳನ್ನು ನೋಡಿದ್ದು, ಯಾರಾದರೂ ಏನಾದರೂ ಅಂದುಕೊಂಡರೆ ಕಷ್ಟ ಎಂದು ಒಳಗೆ ಕರೆದುಕೊಂಡು ಹೋಗಿದ್ದರು. ನಾನು ನನ್ನ ಗೆಳೆಯನನ್ನು ನೋಡಿ ಮಾತನಾಡಿಸಿ ಆ ಹುಡುಗಿ ಯಾರೋ ಎಂದು ಕೇಳಿದ್ದೆ. ಅವನಿಗೂ ಅವಳ ಪರಿಚಯ ಸರಿಯಾಗಿ ಇರದೆ ಮದುಮಗಳನ್ನು ಕೇಳಿದ್ದ. ಅವಳು ಕೂಡಲೇ, ಹೋ ಅವಳ ದೀಪಾ ಅಂತ, ನಮ್ಮ ಚಿಕ್ಕಪ್ಪನ ಹೆಂಡತಿಯ ಅಕ್ಕನ ಮಗಳು, ಒಳ್ಳೆಯ ಅನುಕೂಲಸ್ಥರು, ಆದರೂ ಒಂದು ಚೂರು ಜಂಬ ಇಲ್ಲ, ಎಲ್ಲರ ಜೊತೆ ನಗುತ್ತಾ ಎಲ್ಲ ಕೆಲಸ ಮಾಡಿಕೊಂಡು ಇರುತ್ತಾಳೆ, ಒಳ್ಳೆ ಹುಡುಗಿ ಎಂದಳು. ನಾನು ಅಲ್ಲಿಂದ ಸೀದಾ ಅವಳ ಹತ್ತಿರ ಹೋಗಿ, ಮಿಸ್ ದೀಪಾ, ನಾನು ಗಗನ್ ಅಂತ, ಮದುಮಗನ ಗೆಳೆಯ ಎಂದು ಕೈ ಮುಂದೆ ಮಾಡಿದೆ. ಅವಳು, ಹೌದಾ, ಒಳ್ಳೆಯದು, ನೀವು ಮದುವೆಗೆ ಬಂದಿದ್ದು ಖುಷಿಯಾಯಿತು, ಊಟ ಮುಗಿಸಿಕೊಂಡು ಹೋಗಿ ಎಂದು ಕೈ ಮುಗಿದಳು. ಅವಳು ಹೋದ ಕಡೆಗೆಲ್ಲ ನನ್ನ ಕಣ್ಣು ಹಾಗೂ ಕಾಲುಗಳು ಅವಳನ್ನು ಹಿಂಬಾಲಿಸಿದವು. ಅವಳಿಗೆ ನಾನವಳನ್ನು ಹಿಂಬಾಲಿಸುವುದು ತಿಳಿದಿತ್ತು. ನನ್ನ ಕಡೆ ಓರೆ ನೋಟದಿಂದ ನೋಡುತ್ತಾ ನಗುತ್ತಾ ಮುಂದೆ ಹೋಗುತ್ತಿದ್ದಳು. ಅವಳ ಆ ಕಣ್ಣೋಟ, ನಗು ನನ್ನನ್ನು ಇನ್ನಷ್ಟು ಹುಚ್ಚನನ್ನಾಗಿಸಿತ್ತು.
ನನ್ನ ಗೆಳೆಯನ ಮದುವೆ ಮುಗಿದು ನಾವು ಹಿಂತಿರುಗುವುದರ ಒಳಗೆ ಅವಳ ಮನೆಯ ವಿಳಾಸ ಇಲ್ಲವೇ ಫೋನ್ ನಂಬರ್ ಬೇಕಿತ್ತು. ನನ್ನ ಗೆಳೆಯನನ್ನು ಕಾಡಿ ಬೇಡಿದ್ದೆ. ನನ್ನ ಪರಿಸ್ಥಿತಿ ನೋಡಿ ಕೊನೆಗೂ ನನ್ನ ಗೆಳೆಯ ಅವನ ಹೆಂಡತಿ ಹತ್ತಿರ ದೀಪಾಳ ಮೊಬೈಲ್ ನಂಬರನ್ನು ಬರೆದುಕೊಂಡು ನನಗೆ ಕೊಟ್ಟಿದ್ದ. ಮದುವೆ ಮುಗಿಸಿ ಅರೆಮನದಲ್ಲಿ ಬೆಂಗಳೂರಿಗೆ ಹಿಂತಿರುಗಿದೆ. ಆದರೆ ಅವಳ ಮೊಬೈಲ್ ನಂಬರ್ ನನ್ನ ಬಳಿ ಇತ್ತು. ಅವಳು ಬೆಂಗಳೂರಿನಲ್ಲೇ ಇರುವುದು ಎಂದು ತಿಳಿದು ಖುಷಿಯಾಗಿತ್ತು. ಅವಳಿಗೆ ಕಾಲ್ ಮಾಡಿದ್ದೆ. ಆ ಕ್ಷಣಕ್ಕೆ ಹುಚ್ಚು ಪ್ರೀತಿ, ಮೊದಲ ನೋಟದಲ್ಲೇ ಹುಟ್ಟಿದ ಪ್ರೀತಿ ತಡೆಯಲು ಆಗಲೇ ಇಲ್ಲ. ನನ್ನ ಕಣ್ಣ ಮುಂದೆ ಅವಳದೇ ರೂಪ, ಅವಳ ನಗು. ನನ್ನ ಕರೆಯನ್ನು ಮೊದಲ 2 ಬಾರಿ ಸ್ವೀಕರಿಸಲಿಲ್ಲ. ಕೊನೆಯ ಬಾರಿ ಎಂಬಂತೆ ಕರೆ ಮಾಡಿದ್ದೆ. ಆಗ ನನ್ನ ಕರೆ ಸ್ವೀಕರಿಸಿದವಳು, ಏನ್ರಿ ಯಾರೇ ಅದು, ಒಂದೇ ಸಮನೆ ನನಗೆ ಕರೆ ಮಾಡ್ತಾ ಇದ್ದೀರಾ, ನೀವು ಯಾರು ಅಂತ ಹೇಳಿ ಅಂದಳು ಒಂದೇ ಸಮನೆ. ಅವಳು ಕೋಪದಿಂದ ಹೇಳಿದ ಮಾತಿಗೆ ನಾನು ಸ್ವಲ್ಪ ಗಾಬರಿಯೊಳಗಾದೆ. ತಡವರಿಸುತ್ತಾ, ಅದು ನಾನು ಗಗನ್ ಕಣ್ರಿ, ಅದೇ ಮೊನ್ನೆ ಮದುವೆಯಲ್ಲಿ ಸಿಕ್ಕಿದನಲ್ಲ, ಹೇಗಿದ್ದೀರಾ ದೀಪಾ ಅಂದೆ. ಹೋ ನೀವಾ ಮದುಮಗನ ಗೆಳೆಯ? ಹೌದು, ನನ್ನ ನಂಬರ್ ಹೇಗೆ ಸಿಕ್ಕಿತು, ಯಾಕೆ ನನಗೆ ಕಾಲ್ ಮಾಡಿದ್ದು ಎಂದಳು. ನಿಮ್ಮ ಹತ್ತಿರ ಮಾತನಾಡಬೇಕು, ಸಮಯವಿದ್ದರೆ ಈ ಭಾನುವಾರ ಕಾಫಿ ಕುಡಿಯಲು ಬರ್ತೀರಾ ಎಂದು ನೇರವಾಗಿ ಕೇಳಿದೆ. ನಾನು ಹಾಗೆಲ್ಲ ಗುರುತು ಪರಿಚಯ ಇಲ್ಲದವರ ಜೊತೆ ಹೊರಗೆ ಹೋಗಲ್ಲ ಎಂದಳು. ನಾನು ನಿಮಗೆ ಪರಿಚಯ ಇದ್ದೀನಲ್ಲ, ಪ್ಲೀಸ್ ಬನ್ನಿ, ಒಂದು ಬಾರಿ ಅಷ್ಟೇ, ಮತ್ತೆ ಕರೆಯಲ್ಲ ಎಂದು ಗೋಗರದೆ. ನನಗೆ ನನ್ನ ಮನದ ಭಾವನೆ ಹೇಳಬೇಕಿತ್ತು. ಕೊನೆಗೂ ಒಪ್ಪಿದಳು. ಬೆಂಗಳೂರಿನ ಜಯನಗರದ ಕಾಫಿ ಶಾಪ್ಗೆ ಬರಲು ನಾನು ಕುಣಿದಾಡಿದ್ದೆ. ಅಂತೂ ಬರಲು ಒಪ್ಪಿದಳು ಎಂದು. ನನ್ನ ಹೆತ್ತವರನ್ನು ಹಳ್ಳಿಯಲ್ಲಿ ಬಿಟ್ಟು ಕೆಲಸಕ್ಕೆ ಎಂದು ಪಟ್ಟಣ ಸೇರಿದವರಲ್ಲಿ ನಾನು ಒಬ್ಬ. ಕಳೆದ 5 ವರ್ಷದಿಂದ ಒಬ್ಬನೇ ಇದ್ದ ನನ್ನ ಬಾಳಲ್ಲಿ ಕೆಲವರಷ್ಟೇ ಗೆಳೆಯರು. ಯಾವತ್ತೂ ಯಾವ ಹುಡುಗಿಯ ಮೇಲೂ ಇರದ ಭಾವನೆ ದೀಪಾಳನ್ನು ನೋಡುತ್ತಿದ್ದಂತೆ ಮೂಡಿತ್ತು. ಅವಳೇ ನನ್ನ ಜೀವನ ಸಂಗಾತಿ ಆಗಬೇಕು ಎಂದು ಮನಸ್ಸು ಹೇಳುತ್ತಿತ್ತು. ಕೊನೆಗೂ ಅವಳನ್ನು ಕಾಫಿ ಶಾಪ್ನಲ್ಲಿ ಭೇಟಿಯಾಗಿದ್ದೆ. ಮುದ್ದಾದ ಹುಡುಗಿ, ಒಮ್ಮೆ ನೋಡಿದರೆ ಮಗದೊಮ್ಮೆ ನೋಡಬೇಕು ಎಂದು ಸೆಳೆಯುವ ರೂಪ. ಬಂದಂತೆ, ಏನ್ರಿ ಬರ್ಲಿಕ್ಕೆ ಹೇಳಿದ್ದು ಅಂತಳು. ನಿಮಗೆ ಕೋಪ ಜಾಸ್ತಿನಾ ಎಂದು ಕೇಳಿದ್ದೆ. ಯಾಕೆ ನಿಮಗೆಲ್ಲ ಅದು ಎಂದಿದ್ದಳು. ನಾನು ಕುಳಿತುಕೊಳ್ಳಿ, ಕಾಫಿ ಕುಡಿತಾ ಮಾತನಾಡೋಣ ಎಂದೆ. ಅವಳು ಕುಳಿತ ಮೇಲೆ ನಿಧಾನವಾಗಿ ನನ್ನ ಊರು, ನನ್ನ ತಂದೆ ತಾಯಿ ಹಾಗೂ ನನ್ನ ವಿದ್ಯೆ, ಕೆಲಸದ ಬಗ್ಗೆ ಚುಟುಕಾಗಿ ಹೇಳಿದೆ. ಈಗ ಅವಳ ಕೋಪ ಸ್ವಲ್ಪ ಕಮ್ಮಿ ಆಗಿತ್ತು. ನೇರವಾಗಿ ಅವಳಿಗೆ, ದೀಪಾ, ನಿಮ್ಮನ್ನು ತುಂಬ ಇಷ್ಟಪಡುತ್ತೇನೆ. ನಿಮ್ಮನ್ನು ನನ್ನ ಬಾಳಿನ ಸಂಗಾತಿಯಾಗಿ ಪಡೆಯಬೇಕು ಎಂದು ಬಯಸುತ್ತೇನೆ. ನಿಮಗೂ ನಾನು ಇಷ್ಟವಾದರೆ ನಿಮ್ಮನ್ನು ಮದುವೆಯಾಗ ಬಯಸುತ್ತೇನೆ ಎಂದೆ. ಅವಳು ಈ ಬಾರಿ ಕೋಪ ಮಾಡಿಕೊಳ್ಳಲಿಲ್ಲ. 2 ದಿನ ಸಮಯ ಕೊಡಿ ಗಗನ್, ಯೋಚಿಸಿ ಹೇಳುತ್ತೇನೆ.
ಎಂದು ಅಲ್ಲಿಂದ ಹೊರಟು ಹೋದಳು. ಆ 2 ದಿನ ಕಳೆಯುವುದರೊಳಗೆ ನನಗೆ 2 ವರ್ಷ ಕಳೆದಂತೆ ಆಗಿತ್ತು. ಅವಳೇ ಕಾಲ್ ಮಾಡುತ್ತಾಳೆ ಎಂದು ಕಾದೆ. ಅವಳು ಮಾಡದೇ ಇದ್ದಾಗ ನಾನೇ ಅವಳಿಗೆ ಕಾಲ್ ಮಾಡಿದೆ. ನಾಳೆ ಸಂಜೆ ಮೊನ್ನೆ ಸಿಕ್ಕ ಕಾಫಿ ಶಾಪ್ನಲ್ಲೇ ಸಿಗೋಣ ಎಂದು ಹೇಳಿದಳು. ನನಗಿಂತ ಮುಂಚೆ ಅವಳೇ ಕಾಯುತ್ತಿದ್ದಳು. ನನ್ನ ನೋಡಿದ ಕೂಡಲೇ ಕುಳಿತುಕೊಳ್ಳಲು ಹೇಳಿ ತನ್ನ ಮಾತನ್ನು ಶುರು ಮಾಡಿದಳು. ನೋಡಿ ಗಗನ್, ನನಗೂ ನಿಮ್ಮನ್ನು ನೋಡಿದ ಕೂಡಲೇ ಮನದಲ್ಲಿ ಒಂದು ನವಿರಾದ ಭಾವನೆ ಮೂಡಿದ್ದು ನಿಜ. ನಿಮ್ಮನ್ನು ನೋಡಬೇಕು ಅನಿಸುತ್ತಾ ಇದ್ದಿತು. ಇದೇ ಪ್ರೀತಿಯೋ ನಾನರಿಯೆ. ಇನ್ನೊಂದು ಸ್ವಲ್ಪ ದಿನ ಇಬ್ಬರು ಒಬ್ಬರನ್ನೊಬ್ಬರು ಅರಿತ ಮೇಲೆ ಮದುವೆ ಬಗ್ಗೆ ನಿರ್ಧಾರ ಮಾಡೋಣ. ಮುಂದೆ ಜೀವನದಲ್ಲಿ ಸಮಸ್ಯೆಗಳು ಆಗಬಾರದು ಎಂದಳು. ಅವಳ ವಿಚಾರಧಾರೆ ನೋಡಿ ನನಗೆ ತುಂಬ ಖುಷಿಯಾಗಿತ್ತು. ಮದುವೆ ಮನೆಯಲ್ಲಿ ನೋಡಿದ ಹುಡುಗಿಗೂ ಈಗ ಪ್ರೌಢಿಮೆ ತುಂಬಿ ಮಾತನಾಡುತ್ತಿರುವ ದೀಪಾಗೂ ತುಂಬ ವ್ಯತ್ಯಾಸವಿದೆ ಎಂದು ಅನಿಸಿತು. ಅವಳ ಮೇಲೆ ಇದ್ದ ನನ್ನ ಪ್ರೀತಿ ಗೌರವದ ಜೊತೆ ಇನ್ನೂ ಹೆಚ್ಚಾಗಿತ್ತು. ನಾನು ಆಗಬಹುದು ಎಂದೆ. ಅದಾದ ಮೇಲೆ 6 ತಿಂಗಳು ನಮ್ಮ ಸುತ್ತಾಟ ನಡೆದಿತ್ತು. ಅವಳ ಮನೆಗೂ ಹೋಗಿ ಬಂದಿದ್ದೆ. ಒಳ್ಳೆಯ ಅನುಕೂಲಸ್ಥರು. ಮಗಳ ನಿರ್ಧಾರಕ್ಕೆ ಅವರ ಒಪ್ಪಿಗೆಯೂ ಇದ್ದಿತ್ತು. ಇಷ್ಟು ದಿನದ ಒಡನಾಟದಲ್ಲಿ ಅವಳಿಗೆ ಹಾಗಲ್ಲ ಹೀಗಲ್ಲ ಎಂದರೆ ಕೋಪ ಬಂದು ಬಿಡುತ್ತಿತ್ತು ಎಂದು ಗೊತ್ತಾಯಿತು. ಸ್ವಲ್ಪ ಜಾಗರೂಕತೆಯಾಗಿ ಇರಬೇಕು ಎಂದು ಅನಿಸಿತು. ಅದನ್ನು ಬಿಟ್ಟರೆ ನನ್ನ ದೀಪ ಅಪ್ಪಟ ಚಿನ್ನ. ಒಂದು ದಿನ ಅವಳೇ, ಗಗನ್, ಯಾವಾಗ ನಮ್ಮ ಮದುವೆ ಎಂದು ಕೇಳಿದಳು. ನಾನು ಸಂತೋಷದಿಂದ ನೀನು ಹೇಳಿದಾಗ ಎಂದೆ. ಹಾಗಾದರೆ ನಮ್ಮ ಮನೆಗೆ ಹೆಣ್ಣು ಕೇಳಲು ಬನ್ನಿ ಎಂದಿದ್ದಳು ನಾಚಿಕೆಯಿಂದ. ಒಂದು ಭಾನುವಾರ ನನ್ನ ಪೋಷಕರ ಜೊತೆ ಅವರ ಮನೆಗೆ ಹೆಣ್ಣು ಕೇಳುವ ಶಾಸ್ತ್ರ ಮಾಡಲು ಹೋದೆವು. ನನ್ನ ಹಳ್ಳಿಯ ತಂದೆ ತಾಯಿ ಅವರ ಉಡುಗೆ ತೊಡುಗೆ ಹಾಗೂ ಮಾತು ದೀಪಾಳ ಅಪ್ಪ ಅಮ್ಮನಿಗೆ ಹಿಡಿಸಲಿಲ್ಲ. ಅವರು ಅಲ್ಲಿ ಏನೂ ಹೇಳದಿದ್ದರೂ ಅವರ ಹಾವಭಾವ ನಮ್ಮನ್ನು ನೋಡಿ ಇರುಸು ಮುರುಸಾದಂತೆ ಕಂಡಿತು. ಮತ್ತೆ ನಿಮಗೆ ಹೇಳುತ್ತೇವೆ ಎಂದು ಹೇಳಿ ಅಲ್ಲಿಂದ ನಮ್ಮನ್ನು ಸಾಗ ಹಾಕಿದ್ದರು. ನಮ್ಮ ಪೋಷಕರಿಗೂ ಅವರ ನಡೆನುಡಿ ಇಷ್ಟ ಆಗಿರಲಿಲ್ಲ. ಇವಳು ನಮ್ಮ ಮನೆಗೆ ಸರಿ ಬರಲ್ಲ ಕಣೋ, ನಮಗಿಂತ ಅನುಕೂಲಸ್ಥರು, ಅವಳು ನಮ್ಮ ಮನೆಗೆ ಒಗ್ಗಿಕೊಳ್ಳುವುದು ಕಷ್ಟ ಇದೆ. ಇನ್ನು ನಿನ್ನ ಇಷ್ಟ, ನೀವು ಬಾಳಬೇಕಾದವರು, ನಾವು ಇನ್ನೆಷ್ಟು ದಿನ ಇರುತ್ತೇವೆ, ನಿನಗೆ ಹೇಗೆ ಸರಿ ಕಾಣುತ್ತೋ ಹಾಗೆ ಮಾಡು ಮಗ ಎಂದಿದ್ದರು. ನನ್ನ ಪೋಷಕರು ಹೆಚ್ಚಿಗೆ ಓದದಿದ್ದರೂ ಒಬ್ಬನೇ ಮಗನಾದ ನನ್ನನ್ನು ತುಂಬ ಚೆನ್ನಾಗಿ ಓದಿಸಿ ಒಳ್ಳೆಯ ಕೆಲಸ ಸಿಗುವಂತೆ ಮಾಡಿದ್ದರು. ನನ್ನ ಆಸೆ ಅವರನ್ನು ನಾನು ಚೆನ್ನಾಗಿ ನೋಡಿಕೊಳ್ಳಬೇಕು ಎಂದು. ನನ್ನ ಜೊತೆ ಬಂದು ಇರಲು ಒಪ್ಪುತ್ತಿರಲಿಲ್ಲ. ಗದ್ದೆ ಬೇಸಾಯ ಬಿಟ್ಟು ಬರಲು ಆಗಲ್ಲ, ನಮಗೆ ಶಕ್ತಿ ಇರುವವರೆಗೆ ಇಲ್ಲೇ ಇರುತ್ತೇವೆ, ನಮ್ಮ ಕೈನಲ್ಲಿ ಆಗಲ್ಲ ಎಂದಾಗ ನಿನ್ನ ಬಳಿ ಬರುತ್ತೇವೆ ಎಂದು ಹೇಳುತ್ತಿದ್ದರು. ಈಗ ದೀಪಾ ಮನೆಯಲ್ಲಿ ಏನು ಹೇಳುತ್ತಾರೋ ಗೊತ್ತಿರಲಿಲ್ಲ. ನಾನು ಎಷ್ಟು ಬಾರಿ ಅವರ ಮನೆಗೆ ಹೋಗಿದ್ದೆ, ಆದರೆ ಒಮ್ಮೆಯೂ ನನ್ನನ್ನು ಅನುಮಾನದಿಂದ ನೋಡಿರಲಿಲ್ಲ.
ಆದರೆ ಇಂದು ಸರಿಯಾಗಿ ಮಾತನಾಡಿಸದೆ ಕಳುಹಿಸಿಕೊಟ್ಟಿದ್ದರು. 2 ದಿನ ದೀಪಾಳಿಂದ ಯಾವುದೇ ಕರೆ ಬಂದಿರಲಿಲ್ಲ. ನಾನು ಮಾಡಿದರೂ ಉತ್ತರ ನೀಡುತ್ತಿರಲಿಲ್ಲ. ಕೊನೆಗೆ ಅವಳೇ ಫೋನ್ ಮಾಡಿ ಅಪ್ಪ ಬರಲು ಹೇಳಿದ್ದಾರೆ, ಮನೆಗೆ ಬನ್ನಿ ಎಂದಳು. ಅವಳ ಮನೆಗೆ ಹೋದಾಗ ಸೊರಗಿದ್ದ ದೀಪ ನನ್ನನ್ನು ಸ್ವಾಗತಿಸಿದ್ದಳು. ಏನಾಯಿತು ಎಂದರೆ ಏನಿಲ್ಲ ಎಂದು ಸುಮ್ಮನಾದಳು. ಈ ಬಾರಿ ಅವಳ ತಂದೆ ಚೆನ್ನಾಗಿ ಮಾತನಾಡಿ ನಿಶ್ಚಿತಾರ್ಥ ಮದುವೆ ದಿನಗಳನ್ನು ಗೊತ್ತು ಮಾಡಿದ್ದೇನೆ. ಯಾವ ದಿನ ನಿಮಗೆ ಸರಿಯಾಗುತ್ತೋ ಆ ದಿನಕ್ಕೆ ಛತ್ರ ಬುಕ್ ಮಾಡುತ್ತೇನೆ ಎಂದರು. ನನಗೆ ಅವರಲ್ಲಾದ ಬದಲಾವಣೆ ಅಚ್ಚರಿ ಮೂಡಿಸಿತ್ತು. ನಾನು ನನ್ನ ಪೋಷಕರ ಜೊತೆ ಮಾತನಾಡಿ ದಿನ ತಿಳಿಸಿದೆ. ಅದಾದ ಮೇಲೆ ನಮ್ಮ ನಿಶ್ಚಿತಾರ್ಥ ನಡೆದು ಒಂದು ತಿಂಗಳಿಗೆ ಮದುವೆ ಚೆನ್ನಾಗಿ ಆಗಿ ಹೋಗಿತ್ತು. ಅವತ್ತಿನ ದಿನದ ಬಗ್ಗೆ ದೀಪಾಳನ್ನು ನಾನು ಏನೂ ಕೇಳಲಿಲ್ಲ, ಅವಳು ಏನೂ ಹೇಳಲಿಲ್ಲ. ಹೇಗೋ ಒಂದು ಮದುವೆಯಾಗಿತ್ತು. ಮದುವೆಯ ನಂತರದ ನನ್ನ ಜೀವನ ಅತ್ಯಂತ ಸುಖಕರವಾಗಿತ್ತು. ನನ್ನ ಮನ ಮೆಚ್ಚಿದವಳು, ಮನ ಕದ್ದವಳು. ನನ್ನ ಮನದಣ್ಣೆ ಈಗ ನನ್ನ ಮಡದಿಯಾಗಿದ್ದಳು. ಸಣ್ಣ ಪುಟ್ಟ ಮನಸ್ತಾಪ ಬಂದಾಗೆಲ್ಲ ನಾನೇ ಸೋತು ಶರಣಾಗುತ್ತಿದ್ದೆ. ಇದರ ಮಧ್ಯೆ ನನ್ನ ಪೋಷಕರನ್ನು ಸ್ವಲ್ಪ ದಿನ ಬಂದು ಇರಲು ಹೇಳಿದ್ದೆ. ಎಲ್ಲವೂ ಚೆನ್ನಾಗಿತ್ತು. ಆದರೆ ದೀಪಾಗೆ ಅವರು ಅಷ್ಟೊಂದು ಶುಚಿಯಾಗಿ ಇರಲ್ಲ, ಸರಿಯಾಗಿ ಟಾಯ್ಲೆಟ್ ಉಪಯೋಗಿಸೋಕೆ ಬರಲ್ಲ. ನನಗೆ ಟಾಯ್ಲೆಟ್ ಕ್ಲೀನ್ ಮಾಡಿ ಮಾಡಿ ಸಾಕಾಯ್ತು. ಹೀಗೆ ಇನ್ನೂ ಏನೇನೋ ಹೇಳುತ್ತಿದ್ದಳು. ಇನ್ನೊಂದು ಸ್ವಲ್ಪ ದಿನ ಕಣೆ, ಅವರು ಹೊರಡುತ್ತಾರೆ, ಅಲ್ಲಿ ತನಕ ಸಹಿಸಿಕೋ ಎಂದು ಹೇಳುತ್ತಿದ್ದೆ. ಅವಳು ಹೂಗುಟ್ಟಿ ಸುಮ್ಮನಾಗುತ್ತಿದ್ದಳು. ನನ್ನ ಹಳ್ಳಿಗೆ ಹೋದರೆ ದೀಪ 2 ದಿನದ ಮೇಲೆ ಇರುತ್ತಿರಲಿಲ್ಲ. ಅಮ್ಮ ಯಾವಾಗಲೂ ಹೇಳೋರು, ಹೆಣ್ಣನ್ನು ಕೊಡುವಾಗ ನಮಗಿಂತ ಅನುಕೂಲ ಇರುವ ಮನೆಗೆ ಕೊಡಬಹುದು, ಆದರೆ ಹೆಣ್ಣನ್ನು ತರುವಾಗ ನಮಗಿಂತ ಅನುಕೂಲ ಇರುವ ಮನೆಯಿಂದ ತರಬಾರದು. ಅವರ ಮನೆಯ ಹೆಣ್ಣು ಮಕ್ಕಳು ಹೊಂದಿಕೊಳ್ಳುವುದು ಕಷ್ಟ ಎಂದು ಹೇಳುತ್ತಿದ್ದಳು. ದೀಪಾಳನ್ನು ನೋಡಿದರೆ ನನಗೆ ಹಾಗೆ ಅನಿಸುತ್ತಾ ಇತ್ತು. ಆದರೆ ಎಲ್ಲದಕ್ಕೂ ಹೊಂದಿಕೊಳ್ಳಲು ಸಮಯ ಬೇಕಲ್ಲವೇ ಎಂದು ಸುಮ್ಮನಾಗಿದ್ದೆ. ಅಂದು ನಮ್ಮ ಮೊದಲ ದೀಪಾವಳಿ. ಮಾವನ ಮನೆಯಲ್ಲಿ ಉಪಚಾರ ಜೋರಾಗಿದ್ದಿತ್ತು. ಉತ್ತಮ ಬೆಲೆ ಬಾಳುವ ಉಡುಗೊರೆ ಸಿಕ್ಕಿತ್ತು. ಬೆಳಗ್ಗೆ ಅಷ್ಟೇ ಊರಿನಿಂದ ಅಮ್ಮ ಫೋನ್ ಮಾಡಿ, ಯಾವ ವರ್ಷವೂ ಹಬ್ಬ ತಪ್ಪಿಸದೆ ಊರಿನಲ್ಲಿ ಇರುತ್ತಿದ್ದೆ, ಈ ವರ್ಷ ಸಾಧ್ಯ ಆದರೆ ಲಕ್ಷ್ಮೀ ಪೂಜೆಗೆ ಊರಿಗೆ ಬಂದು ಬಿಡು ಎಂದಿದ್ದಳು. ನಾನು ದೀಪಾಳನ್ನು ಕೇಳಿದಾಗ ಅವಳು ಸರಿ ಹೋಗೋಣ ಎಂದಿದ್ದಳು. ಹಬ್ಬದ ಊಟ ಮುಗಿಸಿ ನಮ್ಮ ಊರಿಗೆ ಹೊರಟೆವು. ಬೆಂಗಳೂರಿನಿಂದ 3 ಗಂಟೆ ಪ್ರಯಾಣ. ಸಂಜೆಯೊಳಗೆ ಊರನ್ನು ಸೇರಿದ್ದೆವು. ನಮಗಾಗಿ ಎಲ್ಲರೂ ಕಾಯುತ್ತಾ ಇದ್ದರು. ದೀಪ ಚೂಡಿದಾರ ಹಾಕಿಕೊಂಡಿದ್ದಳು. ಎಲ್ಲರೂ ಅಯ್ಯೋ ಹಬ್ಬವಾಗಿ ಸೀರೆ ಉಡಲಿಲ್ಲ ಎಂದು ಹೇಳುವವರೇ. ಇವಳಿಗೆ ಬರುತ್ತಿದ್ದ ಕೋಪವನ್ನು ತಡೆದುಕೊಂಡು ನಗುತ್ತಾ ಸುಮ್ಮನಿದ್ದಳು. ಅಲ್ಲಿ ಅನೇಕ ಜನ ಬಂದಿದ್ದರು. ಪೂಜೆ ನಡೆಯುತ್ತಾ ಇತ್ತು. ಯಾರೋ ಒಬ್ಬರು ಹಾಡೇಳಮ್ಮ ಎಂದರು. ಇವಳು ನನಗೆ ಸರಿಯಾಗಿ ಬರಲ್ಲ ಎಂದಳು.
ಅಯ್ಯೋ, ಹೆಣ್ಣಾಗಿ ಒಂದು ಹಾಡು ಹೇಳಲು ಬರಲ್ವಾ ಎಂದು ಹೀಯಾಳಿಸಿದರು. ಅವಳ ಕಣ್ಣಿನಲ್ಲಿ ಆಗಲೇ ನೀರು ತುಂಬಿಕೊಂಡಿತ್ತು. ಅಲ್ಲೇ ಇನ್ನೊಬ್ಬರು, ಏನಾದರೂ ವಿಶೇಷ ಇದೆಯಾ ಎಂದರು. ಅವಳು ಅಂಥದ್ದೇನೂ ಇಲ್ಲ ಅಂದಾಗ, ಮದುವೆಯಾಗಿ 1 ವರ್ಷವಾಯಿತು, ಜಾಸ್ತಿ ದಿನ ಮಾಡಬೇಡಿ, ನೀನು ಸ್ವಲ್ಪ ದಪ್ಪ ಬೇರೆ ಇದೆಯಾ, ಮುಂದೆ ಮಕ್ಕಳಾಗದೆ ಹೋಗಬಹುದು ಎಂದರು. ದೀಪಾಗೆ ಈ ತರಹದ ಮಾತುಗಳ ಅಭ್ಯಾಸವಿರಲಿಲ್ಲ. ಅವರಿಗೆಲ್ಲ ಏನೂ ಮಾತನ್ನು ಹೇಳದೆ ಅಲ್ಲಿಂದ ಎದ್ದು ಕೋಣೆಗೆ ಹೋದಳು. ನಾನು ಹಿಂದೆ ಹೋಗಿ ಸಮಾಧಾನ ಮಾಡಲು ಪ್ರಯತ್ನಿಸಿದೆ. ಅವರೆಲ್ಲ ಏನಾದರೂ ಹೇಳಲಿ, ನೀನು ತಲೆ ಕೆಡಿಸಿಕೊಳ್ಳಬೇಡ ಎಂದೆ. ಅಷ್ಟರಲ್ಲಿ ಪೂಜೆ ಮುಗಿದು ಎಲ್ಲರೂ ಅವರ ಮನೆಗೆ ಹೋಗಿದ್ದರು. ನನ್ನ ಅಪ್ಪ ಅಮ್ಮನೂ ಅವಳನ್ನು ಸಮಾಧಾನ ಮಾಡಲು ನೋಡಿದರು. ಆಗ ಅಪ್ಪಿ ತಪ್ಪಿ ಒಂದು ಮಾತು ಹೇಳಿದರು. ಇವತ್ತು ನಿಮ್ಮಲ್ಲೇ ಇದ್ದು ನಾಳೆ ಬರಬೇಕಿತ್ತು, ಯಾಕೆ ಇಲ್ಲಿಗೆ ಬರಲು ಹೋಗಿದ್ದು? ಹೇಳುವವರು ಸಾವಿರ ಹೇಳುತ್ತಾರೆ, ಆದರೆ ನಾವು ಗಟ್ಟಿ ಇರಬೇಕು ಎಂದರು. ದೀಪಾಗೆ ಬೇರೆ ಯಾವ ಮಾತು ಕೇಳದೆ ಇವತ್ಯಾಕೆ ಬಂದಿದ್ದು ಎಂಬ ಮಾತೊಂದೇ ಮನದಲ್ಲಿ ಉಳಿದು ಒಮ್ಮೆಗೆ ಆವೇಶದಲ್ಲಿ, ನಾನೇನು ಬರಲು ತಯಾರಿರಲಿಲ್ಲ, ನಿಮ್ಮ ಮಗಾನೇ ಬಲವಂತ ಮಾಡಿ ಕರೆದುಕೊಂಡು ಬಂದಿದ್ದು ಇಲ್ಲಿಗೆ ಎಂದು ಹೇಳಿದಳು. ಅವಳ ಆವೇಶ ನೋಡಿ ಅಪ್ಪನೂ ನಾಲ್ಕು ಮಾತು ಜಾಸ್ತಿ ಆಡಿದರು. ಅಮ್ಮ ಹಾಗೂ ನಾನು ಎಷ್ಟೇ ಹೇಳಿದರೂ ಇಬ್ಬರೂ ಕೇಳುವ ಪರಿಸ್ಥಿತಿಯಲ್ಲಿ ಇರಲಿಲ್ಲ. ಈ ಮಾತುಕತೆ ಎಲ್ಲಿಗೋ ಮುಟ್ಟುತ್ತದೆ ಎಂದು ನನಗೆ ಹಾಗೂ ಅಮ್ಮನಿಗೆ ಆತಂಕವಾಗಿತ್ತು. ಮತ್ತೆ ದೀಪಾ, ನನ್ನ ಅಪ್ಪ ಎಷ್ಟೊಂದು ಹೇಳಿದರು, ನಮ್ಮ ಅಂತಸ್ತಿಗೆ ಯಾವುದೇ ಥರದಲ್ಲೂ ಸರಿಯಾಗಿಲ್ಲ, ನಿನಗೆ ಅಲ್ಲಿ ಕಷ್ಟ ಆಗುತ್ತೆ, ಈ ಮದುವೆ ಬೇಡ ಎಂದು. ಆದರೆ ನಾನೇ ಉಪವಾಸ ಬಿದ್ದು ಕಾಡಿ ಬೇಡಿ ಈ ಮದುವೆಗೆ ಒಪ್ಪಿಸಿದ್ದೆ. ಈಗ ನನ್ನ ಅಪ್ಪ ಹೇಳಿದಂತೆ ನೀವುಗಳು ನಿಮ್ಮ ಬುದ್ಧಿ ತೋರುತ್ತಿದ್ದೀರಾ ಎಂದಳು ಸಿಟ್ಟಿನಿಂದ. ನನಗೂ ಕೋಪ ತಡೆಯಲು ಆಗಲಿಲ್ಲ. ನಾನೂ ಸ್ವಲ್ಪ ಮಾತು ಆಡಿದೆ. ಮಾತಿಗೆ ಮಾತು ಬೆಳೆದು ಅವಳ ಕೆನ್ನೆಗೆ ಬಾರಿಸಿಬಿಟ್ಟಿದ್ದೆ. ನನ್ನ ತಪ್ಪು ಅರಿವಾಗುವುದರ ಒಳಗೆ ಅವಳು ಕೋಣೆಗೆ ಹೋಗಿ ಬಾಗಿಲು ಹಾಕಿಕೊಂಡಳು. ನಮಗೆ ಗಾಬರಿಯಾಗಿತ್ತು. ಬಾಗಿಲು ಬಡಿದರೂ ತೆಗೆಯಲಿಲ್ಲ. 3 ಗಂಟೆ ಕೋಣೆಯೊಳಗೆ ಒಬ್ಬಳೇ ಕುಳಿತಿದ್ದಳು. ಹೊರಗೆ ಒಂದು ಕಾರ್ ನಿಂತ ಶಬ್ದಕ್ಕೆ ಅವಳು ಬಾಗಿಲು ತೆಗೆದು ತನ್ನ ಬಟ್ಟೆಯ ಬ್ಯಾಗ್ ಹಿಡಿದುಕೊಂಡು ಯಾರಿಗೂ ಏನೂ ಹೇಳದೆ ಹೊರಟಳು. ನಾನು, ನನ್ನದು ತಪ್ಪಾಯಿತು, ಕ್ಷಮಿಸು, ನನ್ನ ಬಿಟ್ಟು ಹೋಗಬೇಡ ಎಂದು ಗೋಗರದೆ. ನನ್ನ ಪೋಷಕರು ಹೇಳಿದರೂ ಏನೊಂದು ಉತ್ತರ ನೀಡದೆ ಹೊರಟೆ ಹೋಗಿದ್ದಳು. ಅಪ್ಪನಿಗೆ ಫೋನ್ ಮಾಡಿ ಕಾರ್ ಕರೆಸಿಕೊಂಡಿದ್ದಳು. ಅದಾದ ಮೇಲೆ ಎಷ್ಟೊಂದು ಬಾರಿ ಅವಳ ಮನೆಗೆ ಹೋಗಿದ್ದೆ. ಎಲ್ಲರ ಎದುರು ಕ್ಷಮೆ ಕೋರಿದ್ದೆ. ಆದರೆ ಯಾವುದಕ್ಕೂ ಅವಳ ಮನಸ್ಸು ಕರಗಲಿಲ್ಲ. ಅವಳ ಅಪ್ಪನೂ ಮಾತನಾಡಲು ಬಿಡುತ್ತಿರಲಿಲ್ಲ.
ನನ್ನ ದೀಪ ನನ್ನ ಬಾಳಿಂದ ದೂರ ಆದ ಮೇಲೆ ನನಗೂ ಏನೂ ಬೇಡ ಅನಿಸಿತ್ತು. ಅವಳ ಅಪ್ಪ ನಮ್ಮಿಬ್ಬರ ವಿಚ್ಛೇದನ ಮಾಡಿಸಲು ಪ್ರಯತ್ನ ಪಡುತ್ತಿದ್ದರು. ಒಮ್ಮೆ ಅವಳ ಜೊತೆ ಮನಬಿಚ್ಚಿ ಮಾತನಾಡಿದರೆ ಅವಳು ನನ್ನನ್ನು ಕ್ಷಮಿಸುತ್ತಾಳೆ ಎಂದುಕೊಂಡರೆ ಅವಳ ಜೊತೆ ಮಾತನಾಡಲು ಅವಳ ಅಪ್ಪ ಬಿಡುತ್ತಲೇ ಇರಲಿಲ್ಲ. ಫೋನ್ ಮೆಸೇಜ್ ಮಾಡಿದರೂ ಉತ್ತರಿಸುತ್ತಾ ಇರಲಿಲ್ಲ. ಇದು ಕೊನೆಯ ಪ್ರಯತ್ನ ಎಂದು ಹಬ್ಬದ ದಿನ ಮತ್ತೆ ಅವಳ ಮನೆಗೆ ಹೋಗಿದ್ದೆ. ನಾನು ಅಂದುಕೊಂಡಂತೆ ಯಾಕೆ ಬಂದೆ ಇಲ್ಲಿಗೆ ಎಂಬ ಮುಖಭಾವ ಎಲ್ಲರದ್ದು. ಕೊನೆಯ ಬಾರಿ ನಿನ್ನ ಜೊತೆ ಮಾತನಾಡಬೇಕು ದೀಪ ಎಂದೆ. ಅವಳು ಏನು ಹೇಳಬೇಕು ಇಲ್ಲೇ ಹೇಳು ಎಂದಳು. ನನ್ನನ್ನು ಕ್ಷಮಿಸಿಬಿಡು ದೀಪ, ನಿನಗೆ ಕೋಪದಲ್ಲಿ ಕೈ ಎತ್ತಿದ್ದೆ, ಅದಕ್ಕಾಗಿ ನಾನೆಷ್ಟು ನೊಂದುಕೊಂಡೆ. ಈ ಕೈಗೆ ಎಷ್ಟು ಬಾರಿ ಶಿಕ್ಷೆ ಕೊಟ್ಟೆನೋ ತಿಳಿಯೆ. ನೀನಿಲ್ಲದೆ ನನ್ನ ಬದುಕು ಇಲ್ಲ ದೀಪ. ನನ್ನ ಬಾಳಿನ ದೀಪ ನೀನು, ನನ್ನ ಬದುಕಿನ ದೀಪ ನೀನು. ಈ ದೀಪ ಇಲ್ಲದೆ ಈ ಗಗನಿಲ್ಲ. ಒಮ್ಮೆ ಮನ್ನಿಸಿ ಬಂದು ಬಿಡು ನನ್ನ ಬಳಿಗೆ ಎಂದು ಅವಳ ಮುಂದೆ ಮಂಡಿಯೂರಿ ಅತ್ತು ಬಿಟ್ಟಿದ್ದೆ. ಅವಳ ಅಪ್ಪ, ಆಯ್ತಾ ನಿಂದು, ಹೊರಡು ಇಲ್ಲಿಂದ ಎಂದು ಹೊರಗೆ ಕಳುಹಿಸಿದ್ದರು. ನನಗೆ ಬದುಕು ಬೇಡ ಅನಿಸಿತ್ತು. ಕಣ್ಣಿನಲ್ಲಿ ನೀರು ತುಂಬಿತ್ತು. ಇಡೀ ಊರು ದೀಪದ ಬೆಳಕಿನಲ್ಲಿ ಮಿಂಚುತ್ತಾ ಇತ್ತು. ಎಲ್ಲೆಡೆ ಪಟಾಕಿ ಸದ್ದು, ಸಂತೋಷದ ವಾತಾವರಣ. ಆದರೆ ನನ್ನ ಬಾಳಿನಲ್ಲಿ ಗಾಢವಾದ ಅಂಧಕಾರ. ನನ್ನ ಬದುಕಿನ ಅಂಧಕಾರವ ಓಡಿಸೋ ದೀಪ ನನ್ನ ಬಾಳನ್ನು ಬೆಳಗಲು ಬರಲಿಲ್ಲ. ಭಾರವಾದ ಮನಸ್ಸಿನಿಂದ ಕಾರ್ನಲ್ಲಿ ಮನೆಯತ್ತ ಹೊರಟೆ. ಕಣ್ಣು ತುಂಬಿತ್ತು. ಎದುರಿನ ರಸ್ತೆ ಸರಿಯಾಗಿ ಕಾಣುತ್ತಿರಲಿಲ್ಲ. ಕೊನೆಯ ಬಾರಿಗೆ ಎಂಬಂತೆ ದೀಪಾಗೆ, ನಾನು ನನ್ನ ಪ್ರಾಣಕ್ಕಿಂತ ಹೆಚ್ಚಾಗಿ ನಿನ್ನನ್ನು ಪ್ರೀತಿಸುತ್ತೇನೆ. ನೀನಿಲ್ಲದೆ ನನ್ನ ಬಾಳಲ್ಲಿ ಏನೂ ಇಲ್ಲ. ನೀನಿಲ್ಲದೆ ನನ್ನ ಬದುಕಿಗೆ ಅರ್ಥವಿಲ್ಲ. ನೀನಿಲ್ಲದೆ ಈ ಬದುಕು ಬೇಡ ನನಗೆ ಎಂದು ಅವಳಿಗೆ ಮೆಸೇಜ್ ಕಳುಹಿಸಿದ್ದೆ. ಅದಾದ ಸ್ವಲ್ಪ ಹೊತ್ತಿನಲ್ಲೇ ಎದುರಿಗೆ ಬಂದ ಬಸ್ ನನ್ನ ಕಾರ್ಗೆ ಗುದ್ದಿಬಿಟ್ಟಿತು. ಕಣ್ಣು ಕತ್ತಲೆ, ತಲೆ ಭಾರವಾದಂತೆ ಆಯಿತು ಅಷ್ಟೇ. ಮುಂದಿನದ್ದು ಏನೂ ನೆನಪಿಲ್ಲ ನನಗೆ. ಎಲ್ಲಿದ್ದೀನಿ ನಾನು? ಇದು ಆಸ್ಪತ್ರೆಯ ಬೆಡ್. ಅಬ್ಬಾ, ತಲೆಭಾರ, ಕಾಲನ್ನು ಅಲುಗಾಡಿಸಲು ಆಗುತ್ತಿಲ್ಲ. ಅಲ್ಲಿ ನಿಂತಿರುವುದು ನನ್ನ ಅಮ್ಮ ಅಲ್ಲವಾ? ಅಳುತ್ತಿದ್ದಾಳೆ. ಅವಳು ಸಮಾಧಾನ ಮಾಡುತ್ತಿರುವುದು ಯಾರನ್ನು? ದೀಪ, ನನ್ನ ದೀಪ, ಅವಳು ಬಂದಿದ್ದಾಳ? ಖುಷಿಯಲ್ಲಿ ನಿಧಾನವಾಗಿ ಕಣ್ಣು ಬಿಟ್ಟಿದ್ದೆ. ನಾನು ಕಣ್ಣು ಬಿಟ್ಟಿದ್ದನ್ನು ನೋಡಿ ನರ್ಸ್ ಡಾಕ್ಟರನ್ನು ಕರೆದುಕೊಂಡು ಬಂದರು. ಗಗನ್, ಹೇಗಿದ್ದೀರಾ ಈಗ? ಸದ್ಯ ಕಣ್ಣು ಬಿಟ್ರಲ್ಲ ಎಂದರು. ನಾನು ದೀ ಎಂದೇ ತೊದಲುತ್ತಾ, ನೀವು ಅದೊಂದೇ ಹೆಸರನ್ನು 4 ದಿನದಿಂದ ಕನವರಿಸುತ್ತಾ ಇದ್ದಿದ್ದು. ನಿಮ್ಮ ವೈಫನ್ನು ಒಳಗೆ ಕಳುಹಿಸುತ್ತೇನೆ. ಅವರು ಹಗಲು ರಾತ್ರಿ ಇಲ್ಲೇ ಇದ್ದು ನಿಮ್ಮನ್ನು ನೋಡಿಕೊಳ್ಳುತ್ತಾ ಇದ್ದರು ಎಂದರು. ದೀಪ ಒಳಗೆ ಬಂದಳು. ಕಣ್ಣು ತುಂಬ ನೀರು ತುಂಬಿಕೊಂಡಿದ್ದಳು. ನಾನು ತೊದಲುತ್ತಾ, ದೀಪ, ನನ್ನನ್ನು ಕ್ಷಮಿಸು ಎಂದೆ.
ಅವಳು ಓಡಿ ಬಂದು ನನ್ನ ಕೈ ಹಿಡಿದು, ಗಗನ್, ದಯವಿಟ್ಟು ನನ್ನ ಕ್ಷಮಿಸಿ. ಸಣ್ಣ ಕಾರಣಕ್ಕೆ ನಿಮ್ಮನ್ನು ಬಿಟ್ಟು ಬಂದು ಬಿಟ್ಟೆ. ದುಡುಕಿ ತಪ್ಪು ನಿರ್ಧಾರ ತೆಗೆದುಕೊಂಡೆ. ಸಂಸಾರದಲ್ಲಿ ಒಂದು ಮಾತು ಬರುತ್ತೆ, ಒಂದು ಮಾತು ಹೋಗುತ್ತೆ. ನಾನು ಸ್ವಲ್ಪ ಸಂಯಮದಿಂದ ಇರಬೇಕಿತ್ತು. ಆತುರ ಪಟ್ಟು ಬಿಟ್ಟೆ. ಬೇರೆಯವರ ಮಾತಿಗೆ ತಲೆ ಕೆಡಿಸಿಕೊಂಡು ಬಿಟ್ಟೆ. ಅದಕ್ಕೆ ತಕ್ಕ ಹಾಗೆ ನನ್ನ ಅಪ್ಪ ಅಮ್ಮನೂ ನಾನೇ ಮಾಡಿದ್ದು ಸರಿ ಎಂದು ನನ್ನ ಜೊತೆ ನಿಂತು ಬಿಟ್ಟರು. ಅವರಿಗೆ ಮೊದಲೇ ನಿಮ್ಮ ಜೊತೆ ಮದುವೆಯಾಗುವುದು ಇಷ್ಟ ಇಲ್ಲ. ನಾನೇ ಕಾಡಿ ಬೇಡಿ ನಿಮ್ಮನ್ನು ಮದುವೆಯಾಗಿದ್ದೆ. ಹಾಗಾಗಿ ನಾನು ನಿಮ್ಮೊಂದಿಗೆ ಮುನಿಸಿಕೊಂಡು ಬಂದಾಗ ಮತ್ತಷ್ಟು ನನ್ನನ್ನು ಕೆಣಕಿದರು. ನಾನು ಮಾಡಿದ್ದೇ ಸರಿ ಎಂದು ಹೇಳಿದರು. ಯಾವಾಗ ನಿಮಗೆ ಅಪಘಾತವಾಗಿ ನಿಮ್ಮನ್ನು ಇಲ್ಲಿ ಸೇರಿಸಿದ್ದಾರೆ ಎಂದು ಕಾಲ್ ಬಂತು, ನನಗೆ ತಡೆದುಕೊಳ್ಳಲು ಆಗಲೇ ಇಲ್ಲ. ನೀವಿಲ್ಲದ ನನ್ನ ಬಾಳನ್ನು ಊಹಿಸಲು ಆಗುತ್ತಿಲ್ಲ. ನೀವಿಲ್ಲದೆ ನನ್ನ ಬದುಕು ಶೂನ್ಯ ಎಂದು ಅನಿಸುತ್ತಿದೆ. ನನ್ನ ಅಪ್ಪನ ಸಿರಿವಂತಿಕೆ ಬಿಟ್ಟು ನಿಮ್ಮ ಬಳಿಗೆ ಓಡಿ ಬಂದಿದ್ದೇನೆ. ಮತ್ತೆಂದೂ ನಿಮ್ಮನ್ನು ಬಿಟ್ಟು ಹೋಗಲಾರೆ ಎಂದು ನನ್ನ ಕೈಯನ್ನು ಕಣ್ಣಿಗೆ ಹೊತ್ತಿಕೊಂಡು ಅತ್ತಳು. ಕೆಲವೇ ದಿನದಲ್ಲಿ ನನ್ನನ್ನು ಆಸ್ಪತ್ರೆಯಿಂದ ಮನೆಗೆ ಕಳುಹಿಸಿದರು. ನನ್ನ ದೀಪ ನನ್ನನ್ನು ಚೆನ್ನಾಗಿ ನೋಡಿಕೊಂಡಳು. ಈಗ ನಮ್ಮ ಜೊತೆ ನಮ್ಮ ಅಪ್ಪ ಅಮ್ಮನೂ ಬಂದು ಇದ್ದಾರೆ. ಎಲ್ಲರೂ ಒಬ್ಬರಿಗೊಬ್ಬರು ಹೊಂದಿಕೊಳ್ಳುತ್ತಾ ಇದ್ದಾರೆ. ಮುಂದಿನ ದೀಪಾವಳಿಯನ್ನು ನಮ್ಮ ಜೊತೆ ಆಚರಿಸಲು ನಮ್ಮ ಪುಟ್ಟ ಕಂದಮ್ಮ ಬರುತ್ತಾ ಇದೆ. ಈ ಒಂದು ಕತೆ ನಿಮಗೆ ಇಷ್ಟ ಆಗಿದ್ದಲ್ಲಿ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆಯೇ ಕಾಮೆಂಟ್ ಮಾಡೋದನ್ನು ಮರಿಬೇಡಿ. ಇನ್ನೂ ಯಾರೆಲ್ಲ ಈ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ. Thanks for watching this video.